ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ 31. ಜೀವ ಸೃಷ್ಟಿ ಸ್ತ್ರೀ ಪುರುಷ ಉತ್ಪತ್ತಿ ಭೇದವಾದುದು ಹೇಗೆ? ಪಂಡಿತ್ ಮಾರ್ಗ ಸಹಾಯಾಚಾರ್ಯರ ಉತ್ತರ: ಸ್ತ್ರೀ ಪುರುಷ ಉತ್ಪತ್ತಿ ಭೇದವಾದದ್ದು ಸ್ತ್ರೀ ರಜೋಮತಿ ಆದ ನಂತರದ 5, 8, 10, 12, 14, 16ನೇ ಈ ಲೆಕ್ಕದ ದಿನಗಳಲ್ಲಿ 5ರ ನಂತರದ ದಿನಗಳಲ್ಲಿ ಧರಿಸಿದ ಗರ್ಭವು ಪುರುಷ ಶಿಶುವಾಗಿಯೂ, 5 ಮೊದಲುಗೊಂಡು ಇದು ಅಲ್ಲದೆ ಎಡನಾಡಿ ಆಡುತ್ತಿರುವಾಗ ಹೆಣ್ಣು ಶಿಶುವು, ಬಲನಾಡಿ ಆಡುತ್ತಿರುವಾಗ ಗಂಡು ಶಿಶುವು, ಸುಳಿ ಅಂತರಿಕ್ಷದಲ್ಲಿ ಸೊಕ್ಕಿದಾಗ ನಪುಂಸಕನು, ಇಲ್ಲವೇ ಶೂನ್ಯದ ಮೇಲೆ ಕಲಿತ ಕೂಡಲೇ ಎಡ ಪಕ್ಕೆಯಲ್ಲಿ ಮಲಗಿದ್ದರೆ ಪುರುಷನು, ಅಂಗಾತ ಮಲಗಿದ್ದರೆ ಅವಳಿ ಮಕ್ಕಳು, ಇಲ್ಲವೇ ಪೂಜ್ಯವೆಂದು ಮನುಸ್ಮೃತಿಯಲ್ಲಿ ಹೇಳಲಾಗಿದೆ. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ 32. ವಿಶ್ವಬ್ರಹ್ಮ ಒಂದು ನಿರ್ಣಯವಾದುದೇನು? ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ: ಅಗಣಿತವಾದ ಸಮುದ್ರದಲ್ಲಿನ ಅಲೆಗಳು ನೊರೆ ತೆರೆಗಳು ಬುಗ್ಗೆಗಳಂತೆ ಬಂದುದಲ್ಲದೆ ಮರಳಿ ಸಮುದ್ರದಲ್ಲಿಯೇ ಹೇಗೆ ಕಲೆಯುತ್ತದೆಯೋ ಹಾಗೆಯೇ ಲೀನವಾಗುತ್ತಾ ಪಿಂಡಾಂಡ ಬ್ರಹ್ಮಾಂಡಗಳೆಂಬ ಸಿಕ್ಕನ್ನು ಬಿಡಿಸಿ ಮಾಯಾ ಸ್ವರೂಪವಾದ ದೇವಾತ್ಮಕೋಟಿಗಳು ಎಂದಿಗೂ ಒಂದೇ ಅಥವಾ ಎರಡೇ ಎಂದು ಅರಿತು ಅಡಗಿರುವ ಅರಿವೇ ವಿರಾಟ್ ವಿಶ್ವಬ್ರಹ್ಮ ನಿರ್ಣಯವಾದುದು. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ 33. ಓ ಮಾರ್ಗ ಸಹಾಯಾಚಾರಿ, ವ್ಯಾಸೋ ನಾರಾಯಣೋ ಹರಿ ಎಂಬ ವಚನಾನುಸಾರ ಶ್ರೀ ನಾರಾಯಣನೇ ಸದ್ಗುರು ಸ್ವಾಮಿಯಾಗಿ ವ್ಯಾಸ ಭಗವಂತನಾಗಿ ಅವತರಿಸಿ 4 ವೇದಗಳಲ್ಲಿನ ಸಿಕ್ಕನ್ನು 18 ಪುರಾಣಗಳನ್ನು ಉದ್ಭವ ಮಾಡಿದ್ದಾರೆಂಬುದು ನಿಜವೋ ಸುಳ್ಳೋ? ಪಂಡಿತ್ ಮಾರ್ಗಸಹಾಯಾಚಾರ್ಯರು ಹೀಗೆ ಉತ್ತರಿಸುತ್ತಾರೆ. ಓ ಪಂಚಾಂಗಂ ಗುಂಡಯ್ಯ, ನಿನಗೆ ಬೇಕಾದ ಈ ನಿನ್ನ ಕುಲಸ್ಥ ಆ ವೇದವ್ಯಾಸನ ಉದ್ಭವವು ಹೇಗಾಯಿತೆಂಬುದನ್ನು ನಾನು ಶಾಸ್ತ್ರವಿಧಿ ಪದ್ಧತಿಯಾಗಿ ತಿಳಿಯಪಡಿಸುತ್ತೇನೆ, ಕೇಳು. ಅದು ಹೇಗೆಂದರೆ, ಊರ್ವಶಿ ಎಂಬ ದಾಸಿಯ ಹೊಟ್ಟೆಯಲ್ಲಿ ಹುಟ್ಟಿದವನು ವಶಿಷ್ಠನು. ಆ ವಶಿಷ್ಠನಿಗೂ ಮಾದಿಗ ಸ್ತ್ರೀಗೂ ಹುಟ್ಟಿದವನು ಶಕ್ತಿ ಮುನಿಯು. ಶಕ್ತಿ ಮುನಿಗೆ ಹುಟ್ಟಿದವನು ಪರಾಶರ ಮುನಿಯು. ಪರಾಶರ ಮುನಿಗೂ ಮತ್ಸ್ಯಗಂಧಿಗೂ ಹುಟ್ಟಿದವನೇ ವ್ಯಾಸ ಮುನಿಯು. ಆ ವ್ಯಾಸ ಮುನಿಯೇ ಅಜ್ಞಾನವನ್ನು ಸುಜ್ಞಾನವಾಗಿಯೂ, ಸುಜ್ಞಾನವನ್ನು ಅಜ್ಞಾನವಾಗಿಯೂ, ಅಮೃತವನ್ನು ವಿಷವನ್ನಾಗಿಯೂ, ವಿಷವನ್ನು ಅಮೃತವನ್ನಾಗಿಯೂ ಮಾಡಿದಂಥ ತಂತ್ರದ ಇಂದ್ರಜಾಲವುಳ್ಳವನು. ಆ ವ್ಯಾಸನು ಆದಿಯಲ್ಲಿ ವಿಶ್ವಬ್ರಹ್ಮ ಕುಲಸ್ಥರನ್ನು ಬೆಂಬಲಿಸಿ ವೇದಾಗಮ ಪುರಾಣಗಳನ್ನು ಓದಿ ಕಲಿತು ಎತ್ತರವಾಗಿರುವ ಗೋಪುರಗಳನ್ನು ತಗ್ಗಾಗಿವೆ ಎಂದು ಹೇಳಿದಂತೆ ವಿಪ್ರಶೀಲ ವ್ಯಾಸನೆಂದು ಹೆಸರಿಟ್ಟುಕೊಂಡು ವೇದಾಗಮ ಪುರಾಣಗಳನ್ನು ತನ್ನ ಕುಲಸ್ಥರಿಗೆ ಹೊಂದಿಕೊಳ್ಳುವಂತೆ ಬರೆದು ನಂತರ ತನಗೆ ಹೊಂದಿಕೊಳ್ಳುವಂಥ ವ್ಯವಹಾರಿಗಳಲ್ಲಿ ವಾದಿಸಿ ಸ್ವಜನರ ರಕ್ಷಣೆಗಾಗಿ ಬೆಳೆಯುತ್ತಿರುವ ಬೆಳೆಯನ್ನು ರಕ್ಷಿಸುವವನಂತೆ ನಟಿಸುತ್ತಾ ತನಗೆ ವೇದ ಪಾರಾಯಣಾದಿಗಳನ್ನು ಕಲ್ಪಿಸಿಕೊಟ್ಟ ವಿಶ್ವಬ್ರಹ್ಮಕುಲಸ್ಥರನ್ನು ನಗೆಗೇಡು ಮಾಡುವುದೊಂದಲ್ಲದೆ ತಿರಸ್ಕರಿಸುವುದರೊಂದಿಗೆ ಗುರುದ್ರೋಹಿ ಎಂಬ ಹೆಸರಿಗೆ ಕಾರಣನಾದವನು. ಅಷ್ಟೇ ಅಲ್ಲದೆ ಆದಿಯಲ್ಲಿರುವ 5 ವೇದಗಳನ್ನು 4 ವೇದಗಳೆಂಬುದಾಗಿಯೂ, ಪಂಚಮುಖ ಬ್ರಹ್ಮನನ್ನು ಚತುರ್ಮುಖ ಬ್ರಹ್ಮನೆಂದು, ಪಂಚಮೂರ್ತಿಗಳನ್ನು ತ್ರಿಮೂರ್ತಿಗಳೆಂದು, ಪುರಾತನವಾದ ಅಷ್ಟದಶ ಪುರಾಣಗಳ ಭಾವನೆಯನ್ನು ಬದಲಿಸಿ ತ್ರಿಮೂರ್ತಿಗಳನ್ನು ಹೊಗಳಿ ಕೆಲವು ಕಡೆ ತೆಗಳಿ ರಸಾಭಾಸವನ್ನು ಮಾಡಿದನು. ಅಷ್ಟಲ್ಲದೆ 4 ಆಶ್ರಮಗಳ ಕ್ರಮವನ್ನು, 4 ವರ್ಣಗಳಲ್ಲಿನ ಸಮಯ ಭೇದವಿಲ್ಲದ ಮಾರ್ಗವನ್ನು, ಜಾತಿಯ ಭೇದಗಳಿಲ್ಲದ ಸಾಂದ್ರದಾಯಕವನ್ನು, ತತ್ವಬೋಧ ವೀಕ್ಷಣೆಗಳನ್ನು ಅಳಿಸಿದ್ದಲ್ಲದೆ ನಾನಾ ಭೇದ ಭಾವನೆಗಳನ್ನು ಕಲ್ಪಿಸಿ ಮಿತ್ರತ್ವದಿಂದಿದ್ದ ಸ್ವಯಂಭುವಾದ ವಿರಾಟ್ ವಿಶ್ವಬ್ರಹ್ಮವನ್ನು ಧ್ಯಾನಿಸಲು ಬಿಡದೆ ಲೌಕಿಕರ ಭಾವನೆಯನ್ನು ಭಿನ್ನ ಭಿನ್ನವಾಗಿಸಿ ದೈವದಲ್ಲಿ ಭೇದವನ್ನು ಕಲ್ಪಿಸುತ್ತಾ ನಿನ್ನ ದೇವರು ಚಿಕ್ಕದು, ನನ್ನ ದೇವರು ದೊಡ್ಡದು ಎಂದು ವಾದಿಸುವಂತೆ ಮಾಡಿ ಒಬ್ಬರಿಗೊಬ್ಬರು ಸೇರದಂತೆಯೂ ಭೋಜನ ಕೂಟಗಳಿಲ್ಲದಂತೆಯೂ ಧೃತಿಗೆಡಿಸಿ ಅವರಲ್ಲಿಯೇ ವಿರೋಧಾದಿಗಳನ್ನು ಹುಟ್ಟುಹಾಕಿಸಿ ತಾನು ತನ್ನ ಕುಲಸ್ಥರ ಅನುಕೂಲಕ್ಕೆ ಸುಖ ಭೋಜನಗಳಿಗಾಗಿ ತಾನೇ ತನ್ನ ಕುಲಸ್ಥರನ್ನು ಹೊಗಳುತ್ತಾ ಬಂದನು. ಇಂತಹ ವ್ಯಾಸನ ತಾಯಿ ಮತ್ಸ್ಯಗಂಧಿಯು ತಾನು ಎರಡನೇ ಪತ್ನಿಯಾಗಿ ಶಂತನು ಮಹಾರಾಜನನ್ನು ಮದುವೆ ಮಾಡಿಕೊಂಡು ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯರೆಂಬ ಮಕ್ಕಳನ್ನು ಪಡೆದುಕೊಳ್ಳುತ್ತಾಳೆ. ಮುಂದೆ ಇವರ ಮರಣಾನಂತರ ಇವರಿಗೆ ಮಕ್ಕಳಿಲ್ಲದಿರುವುದನ್ನು ತಿಳಿದು ಇವರ ವಿಧವಾ ಪತ್ನಿಯರಾದ ಅಂಬಿಕಾ ಮತ್ತು ಅಂಬಾಲಿಕರನ್ನು ವ್ಯಾಸನು ತಾನೇ ಭೋಗಿಸಿ ಧೃತರಾಷ್ಟ್ರ ಮತ್ತು ಪಾಂಡು ಎಂಬ ಮಕ್ಕಳನ್ನು ಪಡೆದನೆಂದು ಮಹಾಭಾರತದಲ್ಲಿ ಹೇಳಿದೆ. ಈ ವ್ಯಾಸನು ವಿಧವಾ ಸ್ತ್ರೀಯರನ್ನು ಭೋಗಿಸುವ ಸಲುವಾಗಿಯೇ 18 ಪುರಾಣಗಳು ಮೊದಲಾಗಿ ಶಾಸ್ತ್ರಗಳನ್ನು ಗರ್ಭಧಾರಣವೆಂದು ಹೇಳಿದ್ದಾರೆ ಅಲ್ಲವೇ? ಕಲಿಯುಗವು ಹುಟ್ಟಿದ ಬಹುಕಾಲದ ಹಿಂದೆಯೇ ನಾನಾ ವಿಧದ ಸ್ತ್ರೀಯರು ಹುಟ್ಟಿರುವಾಗ ಈ ವ್ಯಾಸನು ದ್ವಾಪರ ಯುಗದಲ್ಲಿ ಇರುವವನಾಗಿ ತಾನು ಪಾಂಡವ ವಂಶದ ವಿಧವೆಯರನ್ನು ಸಂಭೋಗಿಸಿ ವಂಶವೃದ್ಧಿಯನ್ನು ಮಾಡಿರುವುದಾಗಿ ಕಲ್ಪಿಸಿರುವ ಆಡಂಬರದ ಕಥೆಗಳನ್ನು ಪಂಡಿತರಾದವರು ಒಮ್ಮೆಯಾದರೂ ನಂಬಲಾರರು. ಕಾಲಭೇದನ ಕಟ್ಟುಕತೆಗಳಿವು. ಈ ವ್ಯಾಸನು ಇದ್ದ ಕಾಲದಲ್ಲಿ ಅಂದಿನ ರಾಜರನ್ನು ಜಾಲವಿದ್ಯೆಯಿಂದಲೇ ಅವರ ಮನಸ್ಸನ್ನು ಬದಲಾಯಿಸಿ ತನ್ನ ವಶ ಮಾಡಿಕೊಂಡು ತಂತ್ರೋಪಾಯಗಳಿಂದ ಮರಳು ಮಾಡುತ್ತಾ ಚತುರ್ಯುಗಗಳಲ್ಲಿಯೂ ತಾನೇ ಇದ್ದು ವರ್ಣಾಶ್ರಮ ಧರ್ಮಗಳನ್ನು ಕಲ್ಪಿಸಿದ ಮಹರ್ಷಿ ಎಂದು ಹೇಳಿಕೊಳ್ಳುತ್ತಾ ತನ್ನನ್ನೇ ಸನ್ನುತಿಸಿ ಪ್ರಾರ್ಥಿಸುವಂತೆ ಮಾಡಿಕೊಂಡದ್ದಲ್ಲದೆ ಆದಿಯಲ್ಲಿದ್ದ ಮನು, ಮಯ, ತ್ವಷ್ಟ, ಶಿಲ್ಪಿ, ವಿಶ್ವಜ್ಞ ಈ 5 ಜನ ಬ್ರಹ್ಮರನ್ನು ಮರೆಸುವ ಸಲುವಾಗಿಯೂ ತಾನೇ ಮಹರ್ಷಿ ಎನಿಸಿಕೊಳ್ಳುವ ಸಲುವಾಗಿಯೂ ಕಾಲಜ್ಞಾನಗತವನ್ನು ಹೇಳುವ ಕಾರ್ಯಸ್ಥರ ಹೆಸರುಗಳನ್ನು ಅಳಿಸಿ ಕಳಂಕವಿಲ್ಲದ ಈ ಲೋಕದಲ್ಲಿ ಕಳಂಕವನ್ನು ತಂದು ಹಾಕಿದನು. ಧನ್ಯವಾದಗಳು.